ನಮಸ್ತೆ. ನಾಳೆ ಏನು ನಮ್ಮ ಅರಸೀಕೆರೆಯ ಜನಪ್ರಿಯ ಶಾಸಕರು ಮತ್ತು ಗೃಹ ಮಂಡಳಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಶಿವಲಿಂಗೇಗೌಡರು ಸಾಹೇಬರು ಏನು ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೊಂದು ಅಂದರೆ ನಾಳೆ ಶುಕ್ರವಾರ ತಾಲೂಕು ಕಚೇರಿ ಹತ್ತಿರ ಏನು ಜನಸಂಪರ್ಕ ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಜನಸಂಪರ್ಕ ಸಭೆಯಲ್ಲಿ ಎಲ್ಲ ಇಲಾಖೆಯ ಕುಂದುಕೊರತೆಗಳು ಮತ್ತು ಸಾರ್ವಜನಿಕ ಫಲಾನುಭವಿಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದ್ರ ಜೊತೆ ನಾವು ನಗರಸಭೆ ವತಿಯಿಂದ ಏನು ಸರ್ಕಾರದಿಂದ ಆದೇಶ ಇತ್ತು, ಬಹಳ ದಿನದ ಸಾರ್ವಜನಿಕರೊಂದು ಕನಸು ಅದು ನನಸಾಗಿದೆ. ಬಿ ಖಾತೆ ಇವತ್ತೇನು ರೆವಿನ್ಯೂ ಲ್ಯಾಂಡ್ ಏನಿದೆ ಬಿ ಖಾತೆ ಮಾಡಿಕೊಡ್ಬೇಕನ್ನೋ ಒಂದು ಸರ್ಕಾರದ ನಿರ್ದೇಶನ ಹತ್ರ ನಾವು ಅರಸೀಕೆರೆಯ ಸುಮಾರು ಒಂದು ನೂರು ನೂರ ಐವತ್ತು ಅರ್ಜಿಗಳನ್ನು ನಮಗೆ ಬಂದಿದ್ವು. ನಾವು ಎಲ್ಲ ಅರ್ಜಿಗಳನ್ನು ನಾವು ಇವತ್ತೇನು ಬಿ ಖಾತೆಯನ್ನು ನಾವು ನಗರಸಭೆ ವತಿಯಿಂದ ನಾವು ವಿತರಣೆ ಮಾಡ್ತಿದ್ದೀವಿ. ಸನ್ಮಾನ್ಯ ಶಾಸಕರವರ ಹಸ್ತದಿಂದ ಇವತ್ತು ಸಾರ್ವಜನಿಕರಿಗೆ ಕೊಡಬೇಕು ಅಂತ ನಾವು ನಿರ್ಣಯ ಮಾಡಿದ್ದೀವಿ. ದಯಮಾಡಿ ಇದರ ಫಲಾನುಭವಿಗಳು ನಾಳೆ ಹನ್ನೊಂದು ಗಂಟೆಗೆ ತಾಲೂಕು ಕಚೇರಿ ಹತ್ರ ತಪ್ಪದೇ ಬರಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಂಡು.